ಕುಮಟಾದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಬೆಳೆಗಾರರಿಂದ ಪ್ರತಿ ಒಂದು ಕ್ವಿಂಟಲ್ ಅಡಿಕೆಯ ಮೇಲೆ ಎರಡು ಕೆಜಿ ಅಡಿಕೆಯನ್ನು ಹೆಚ್ಚುವರಿಯಾಗಿ ಪಡೆಯಲಾಗುತ್ತಿದೆ. ಇದರಿಂದ ಸಾವಿರಾರು ಕ್ವಿಂಟಲ್ ಅಡಿಕೆ ವ್ಯವಹಾರ ನಡೆಸುತ್ತಿರುವ ಸಾವಿರಾರು ರೈತರಿಗೆ ಮೋಸವಾಗುತ್ತಿದೆ ಎಂದು ರೈತಪರ ಹೋರಾಟಗಾರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಎಸ್ ಭಟ್ ಉಪ್ಪಣ್ಣಿ ಆರೋಪಿಸಿದ್ದಾರೆ.
ಹೊನ್ನಾವರ ಪಟ್ಟಣದ ಪಿಎಲ್ಡಿ ಬ್ಯಾಂಕ್ ಸಭಾಂಗಣದಲ್ಲಿ ರೈತರ ಸಮಸ್ಯೆ ಮತ್ತು ಹೋರಾಟದ ರೂಪುರೇಷೆಯ ಕುರಿತು ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕುಮಟಾ ಎಪಿಎಂಸಿಯಲ್ಲಿ ಅಡಕೆಯನ್ನ ಮಾರಾಟ ಮಾಡಲು ಹೋದರೆ ತೂಕದ ಪ್ರಮಾಣಕ್ಕೆ ತಕ್ಕ ರೀತಿಯಲ್ಲಿ ಹಣ ನೀಡುವುದಿಲ್ಲ. ಐವತ್ತು ಕೆಜಿ ಅಡಕೆ ಮಾರಿದರೆ ಒಂದು ಕೆಜಿ ಮುಂಗಾರು ಎಂದು ನೆಪವೊಡ್ಡಿ ಹೆಚ್ಚುವರಿಯಾಗಿ ಪುಕ್ಕಟೆ ಅಡಕೆಯನ್ನ ಪಡೆಯುತ್ತಾರೆ. ಕ್ವಿಂಟಾಲ್ಗೆ ಎರಡು ಕೆಜಿಯಂತೆ ಹೆಚ್ಚು ಅಡಕೆಯನ್ನ ನೀಡಬೇಕು. ಕ್ಯಾಂಪ್ಕೋ ಸೇರಿದಂತೆ ಬೇರೆ ಯಾವುದೇ ಮಾರುಕಟ್ಟೆಯಲ್ಲಿ ಈ ರೀತಿಯ ಅವ್ಯವಸ್ಥೆ ಇಲ್ಲ. ಸುಮಾರು ಐವತ್ತು ಸಾವಿರ ಕ್ವಿಂಟಾಲ್ಗಳಿಗಿಂತಲೂ ಹೆಚ್ಚಿನ ಅಡಕೆಯ ಮಾರಾಟ ಕುಮಟಾ ಎಪಿಎಂಸಿಯಲ್ಲಿ ನಡೆಯುತ್ತಿದ್ದು, ಹೆಚ್ಚುವರಿಯಾಗಿ ತೆಗೆದುಕೊಳ್ಳುವ ಅಡಕೆಯಿಂದ ರೈತರಿಗೆ ಅನ್ಯಾಯವಾಗುತ್ತದೆ. ಇದನ್ನು ತಡೆಯದಿದ್ದರೆ ಹೋರಾಟ ನಡೆಸಲಾಗುವುದು ಎಂದರು.
ಒಂದನೇ ವಿಷಯ ಅಂದರೆ ಕುಮಟಾ ಕೃಷಿ ಮಾರುಕಟ್ಟೆ ಎ ಪಿ ಎಂ ಸಿಯಲ್ಲಿ ರೈತರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಏನು ಅನ್ಯಾಯ ಆಗ್ತಾ ಇದೆ ಅಂದರೆ, ಐವತ್ತು ಕೆ ಜಿಗೆ ಒಂದು ತೂಕ ಅಂತ ಹೇಳ್ತಾರೆ. ಅಲ್ಲಿ ಐವತ್ತು ಕೆ ಜಿ ಚೀಲಕ್ಕೆ ಒಂದು ತೂಕ, ಒಂದು ಐವತ್ತು ಕೆ ಜಿ ತೂಕದಲ್ಲಿ ನೂರು ಗ್ರಾಮ್ ಮುಂಗಾರು ರೈತರಿಗೆ ತಗೋತಾ ಇದ್ದಾರೆ. ಅಂದ್ರೆ ಐವತ್ತು ಕೆ ಜಿ ವರೆಗೆ ಬೇಕಾದ್ರೆ ಹತ್ತು ಕೆ ಜಿ ಇದ್ರೂ ನೂರು ಗ್ರಾಮ್ ಮುಂಗಾರು ಕೊಡಬೇಕು, ಇಪ್ಪತ್ತು ಕೆ ಜಿ ಇದ್ರೂ ನೂರು ಗ್ರಾಮ್, ಮೂವತ್ತು ನಲವತ್ತು ಎಷ್ಟಿದ್ರು ನೂರು ಗ್ರಾಮ್, ಐವತ್ತು ಕೆ ಜಿ ಇದ್ರೂ ನೂರು ಗ್ರಾಮ್ ಮುಂಗಾರು ಅದು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟಾಗ್ತದೆ ಅಂದ್ರೆ ಮುಂಗಾರು ಒಂದು ಕ್ವಿಂಟಲಿಗೆ ಇನ್ನೂರು ಗ್ರಾಮ್, ಒಂದು ಕ್ವಿಂಟಲಿಗೆ ಇನ್ನೂರು ಗ್ರಾಮ್ ಆಯ್ತು, ಹತ್ತು ಕ್ವಿಂಟಲಿಗೆ ಎರಡು ಕೆ ಜಿ ಆಯ್ತು, ನೂರು ಕ್ವಿಂಟಲಿಗೆ ಇಪ್ಪತ್ತು ಕೆ ಜಿ, ಒಂದು ಸಾವಿರ ಕ್ವಿಂಟಲಿಗೆ ಎರಡು ಕ್ವಿಂಟಲ್ ಎರಡು ಕ್ವಿಂಟಲ್ ಆಗ್ತದೆ. ಅಲ್ಲಿ ಕುಮಟಾದಲ್ಲಿ ಐವತ್ತು ಸಾವಿರ ಕ್ವಿಂಟಲ್ ಅಡಿಕೆ ಮಾರಾಟ ಆಗ್ತದೆ. ಎಷ್ಟು ಕ್ವಿಂಟಲ್ ರೈತರ ಮುಂಗಡ ಹೋಗ್ತದೆ ಅಂತ ನೀವೇ ಲೆಕ್ಕ ತೆಗೆದು ನೋಡ್ಕೊಳ್ಳಿ. ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಐವತ್ತು ಸಾವಿರ ಕ್ವಿಂಟಲಿಗೂ ಹೆಚ್ಚು, ಐವತ್ತೇ ಸಾವಿರ ಕ್ವಿಂಟಲ್ ಇಟ್ಕೊಂಡ್ರು ಎಷ್ಟು ಕ್ವಿಂಟಲ್ ಅಡಿಕೆ, ಹತ್ತು ಕ್ವಿಂಟಲ್ ಅಡಿಕೆ ಮುಂಗಾರು ಹೋಗ್ತಾ ಇದೆ. ಅದೇ ರೀತಿ ಮತ್ತೊಂದೇನು ಅಂದ್ರೆ ದಲಾಲರು ಅರ್ಧ ಕೆ ಜಿ ಒಳಗೆ ಅಡಿಕೆ ನೂರು ಗ್ರಾಮ್ ಇರಲಿ, ಇನ್ನೂರು, ಮುನ್ನೂರು, ನಾನ್ನೂರು ಐವತ್ತು ಗ್ರಾಮ್ ಇದ್ರೂ ತೂಕ ಮಾಡೋದಿಲ್ಲ. ಅದನ್ನ ಅಲ್ಲೇ ನೀವು ರೈತರು ತಗೊಂಡು ಹೋಗ್ಬೋದು ಅಂತಾರೆ, ಅಥವಾ ಅಲ್ಲಿ ಅವರೇ ಇಟ್ಕೊಂಡು ಹಮಾಲರಿಗೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ರೈತರು ಮಾರಾಟ ಮಾಡ್ಲಿಕ್ಕೆ ತಗೊಂಡೋದ ಅಡಿಕೆ ವಾಪಸ್ ತರಬೇಕು ಹೇಗೆ ಹೇಳೋದು ನಮ್ಮೊಂದು ಪ್ರಶ್ನೆ. ಅದೇ ರೀತಿ ಮುಂಗಾಲನ್ನ ಯಾಕೆ ಕೊಡಬೇಕು ಅವರಿಗೆ ಹೇಳೋದು ಪ್ರಶ್ನೆ ಉಂಟು. ಯಾಕೆಂದ್ರೆ ಕತ್ತರಿ ಹಾಕಿ ನೋಡ್ತಾರೆ ಅವರು, ಅಡಿಕೆ ಒಣಗಿದೆಯೋ ಅಥವಾ ಅದು ಹಸಿಯೋ ನೋಡೇ ಅವರು ತೂಕ ಇದು ನೋಡೇ ಅವರು ದರ ಬರೆಯೋದು. ಅವ್ರು ಬರೋ ದರ ನಾವು ಒಪ್ಕೊಳ್ಬೇಕು. ನಮ್ಮ ರೈತರಿಗೆ ನಮ್ಮ ದರ ನಿರ್ಣಯ ಮಾಡುವ ಅಧಿಕಾರ ಇಲ್ಲ ನಮಗೆ. ಅವ್ರು ಏನ್ ದರ ನಿರ್ಣಯ ಮಾಡ್ತಾರೆ ಅದಕ್ಕೆ ಒಪ್ಕೊಂಡು ಮತ್ತೆ ನೂರು ಗ್ರಾಮ್ ಹೆಚ್ಚಿಗೆ ಕೊಡಬೇಕು ನ್ಯಾಯ ಅಂತೇಳಿ ನಮ್ಮ ಒಂದು ಪ್ರಶ್ನೆ. ಅದನ್ನ ನಾವು ರೈತರಿಗೆ ಕೇಳಬೇಕು, ರೈತರಿಗೆ ಕೇಳಬೇಕು ಅಂತ ಒಂದು ರೈತರ ಸಭೆ ಕರೆದಾಕಿದ್ವಿ. ರೈತರನ್ನ ಕೇಳುವ ಏನ್ ಮಾಡೋದು ಅಂತ ಹೇಳಿ. ಅವ್ರು ಏನ್ ಹೇಳ್ತಾರೆ, ಇಪ್ಪತ್ತೈದು ವರ್ಷದಿಂದ ಹೀಗೆ ನಡೀತಾ ಉಂಟು ಅಂತೇಳಿ. ನಮಗೆ ಅದು ಗೊತ್ತಿಲ್ಲ. ಈಗ ಅದಕ್ಕೆ ಆಕ್ಚುಲಿ ನಿಜವಾಗಿ ಹೇಳ್ಬೇಕಂದ್ರೆ ನಾನು ದಲಾಲರಿಗೆ ಅಡಿಕೆ ಹಾಕುದಿಲ್ಲ, ಹೆಚ್ಚಾಗಿ ಎಲ್ಲ ಕ್ಯಾಂಪುದಲ್ಲಿ ಕ್ಯಾಂಪುದಲ್ಲಿ ಒಂದಿಲ್ಲ, ಕ್ಯಾಂಪುದಲ್ಲಿ ಹತ್ತು ಗ್ರಾಮ್ ಇದ್ರೂ ತೂಕ ಮಾಡಿ ಅದನ್ನ ಪಟ್ಟಿ ಮಾಡ್ಕೊಡ್ತಾರೆ. ಅದು ಅಕಸ್ಮಾತ್ ನನ್ ಕಾ ನಂಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾದ್ರಿಂದ ಕೆಲವು ಅವರು ದಲಾಲರಿಗೆ ಹಾಕುವಂತ ಕಂಡು ಬಂತು ನನಗೆ. ಅವೆಲ್ಲ ಜನರು ಕೇಳಿದೆ, ವಿ ಎಲ್ ಭಟ್ರು ಕೇಳಿದೆ, ಸೋಕಿನವ್ರಿಗೆ ಎಲ್ಲ ಕೇಳಿದಾಗ ಎಲ್ಲರೂ ಇಲ್ಲ ಅದಕ್ಕೊಂದು ನಾವು ಪ್ರತಿಭಟನೆ ಮಾಡುವ, ಅದನ್ನು ಹೋರಾಟ ಮಾಡುವ ಅಂತ ಹೇಳಿದ್ರು. ಆ ವಿಷಯವನ್ನು ನಮ್ಮ ಫಸ್ಟಿಗೆ ನಾನು ತಗೊಂಡಿದ್ದೀನಿ.
ಭಟ್ಕಳ, ಹೊನ್ನಾವರ ಹಾಗೂ ಕುಮಟಾ ತಾಲೂಕಿನ ರೈತರು ಅಡಿಕೆ ಬೆಳೆಗಾರರ ಸಭೆಯನ್ನ ಡಿಸೆಂಬರ್ ಹದಿನಾರರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಭವನದಲ್ಲಿ ಕರೆಯಲಾಗಿದೆ. ಕುಮಟಾ ಕೃಷಿ ಮಾರುಕಟ್ಟೆಯಲ್ಲಿ ರೈತರಿಗೆ ಆಗುವ ಹಾನಿ ಸರಿಪಡಿಸುವ ಕುರಿತು, ವಿದ್ಯುತ್ ವ್ಯತ್ಯಯದಿಂದಾಗಿ ರೈತರಿಗೆ ಆಗುವ ತೊಂದರೆಯನ್ನ ಸರಿಪಡಿಸುವ ಕುರಿತು, ಕಾಡು ಪ್ರಾಣಿಗಳ ಹಾವಳಿಯಿಂದ ರೈತರಿಗಾಗುವ ತೊಂದರೆಗಳ ಕುರಿತು ಸಭೆಯಲ್ಲಿ ಚರ್ಚಿಸಲಾಗುವುದು. ರೈತ ಬಾಂಧವರು ಸಭೆಯಲ್ಲಿ ಹಾಜರಿದ್ದು ಸಲಹೆ ಮತ್ತು ಸೂಚನೆಯನ್ನ ನೀಡಬೇಕು ಎಂದು ಸಹಕಾರಿ ಧುರೀಣರಾದ ಪಿಎಸ್ ಭಟ್ ಉಪ್ಪೋಣಿ ವಿನಂತಿಸಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಟಿ ನಾಯ್ಕ್ ಮಾತನಾಡಿ, ವಿದ್ಯುತ್ ವ್ಯತ್ಯಯವಾಗುತ್ತಿದೆ, ಇದರಿಂದ ರೈತರು ಬೆಳೆಗಳಿಗೆ ನೀರಾವರಿ ಮಾಡಲು ಆಗದೆ ಸಮಸ್ಯೆ ಉಂಟಾಗಿದೆ. ತಾಲೂಕಿನಲ್ಲಿ ವಿದ್ಯುತ್ ಬೇಡಿಕೆ ಹೆಚ್ಚಿದೆ, ಆದರೆ ಪೂರೈಕೆ ಕಡಿಮೆ ಇದೆ. ಇದರಿಂದಾಗಿ ಪದೇ ಪದೇ ಪವರ್ ಕಟ್ ಮಾಡಲಾಗುತ್ತದೆ. ಅಷ್ಟೇ ಅಲ್ಲದೆ ಒಂದು ಸ್ಥಳದಲ್ಲಿ ವಿದ್ಯುತ್ ಸಮಸ್ಯೆ ಉಂಟಾದರೆ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಗಳಲ್ಲಿ ವಿದ್ಯುತ್ ವ್ಯತ್ಯಯ ಉಂಟು ಮಾಡಲಾಗುತ್ತದೆ. ಇದರಿಂದ ರೈತರಿಗೆ, ಅಂಗಡಿಕಾರರಿಗೆ ತೊಂದರೆಯಾಗುತ್ತಿದೆ. ಇದನ್ನ ಪರಿಹರಿಸಬೇಕು ಎಂದು ಹೇಳಿದರು. ರೈತ ಮುಖಂಡರಾದ ನಾರಾಯಣ ಭಟ್ ಮಾಗೋಡ್ ಮಾತನಾಡಿ, ರೈತರ ಬೆಳೆಗಳಿಗೆ ಕಾಡು ಪ್ರಾಣಿಗಳ ಕಾಟ ಜೋರಾಗಿದೆ. ಮಂಗಗಳು, ಕಾಡು ಹಂದಿಗಳು, ಕ್ಯಾಸಾಳ ಮುಂತಾದ ಪ್ರಾಣಿಗಳು ತೋಟಗಳಿಗೆ ಆಗಮಿಸಿ ತೆಂಗು, ಅಡಕೆ, ಬಾಳೆ ಮತ್ತಿತರ ಹಣ್ಣು ಹಂಪಲುಗಳ ಬೆಳೆಯನ್ನ ನಾಶ ಮಾಡುತ್ತವೆ. ಅರಣ್ಯ ಇಲಾಖೆಯಿಂದ ಯಾವುದೇ ಸ್ಪಂದನೆ ಇಲ್ಲ. ಈ ಕುರಿತು ಹೋರಾಟ ನಡೆಸುವ ಅಗತ್ಯವಿದೆ ಎಂದರು. ಸಾಮಾಜಿಕ ಕಾರ್ಯಕರ್ತರಾದ ಶಂಭು ಹೆಗಡೆ ಸಾಂತನ್, ಎಚ್ಆರ್ ಗಣೇಶ್ ಇದ್ದರು. Canara plus news, Honnavar.